తెలుసా, ఎగ్జామ్స్ డిలే అయ్యాయంట్రా. హర్ష, తెలుసా? ఎగ్జామ్స్ డిలే అంట. అది రూమర్సేనా?
Morning everybody friends, hi, hello, good morning. ಹೇಗಿದ್ದೀರಾ ಎಲ್ಲರೂ?
నిన్న ఆయన
ಜೀವನ ಸಖತ್ತಾಗಿ ನಡ್ಸ್ಕೊತಾ ಇದ್ದೀರಾ?
ఎవరు చెప్పారు?
ನಿಮ್ಮ ಲೈಫ್ ಎಲ್ಲ ಖುಷಿಯಾಗಿದ್ದಾವ?
ఆయన డిలే అని చెప్పలేదు. సెప్టెంబర్ అని చెప్తున్నారు.
ಹಾಂ, ಈಗ ನಮ್ಮ ಪ್ಲೇಸ್ಗೆ ಬಂದಾಯಿತು.
ఈ టైం
ಆರಾಮಾಗಿ ಹರಟೆ ಹೊಡೆಯೋಣ. ಈಗ ಹರಟೆ ಹೊಡೆಯುವ.
ಹ್ಯಾಪಿ ಹೋಮ್ ಕ್ರಿಯೇಷನ್ ಅವರೇ ಗಿಫ್ಟ್ ಕೊಡಿ, ನಾನು ಕೊಡ್ತೀನಿ ಅಂತ ಕೇಳ್ತಿದ್ದಾರೆ ನೋಡಿ. ಟೇಸ್ಟ್ ಆಫ್ ಉಪಹಾರ ಅವರಿಗೆ ಗಿಫ್ಟ್ ಕೊಡಿ. ನಾನು ಅಕ್ಕ, ಟೇಸ್ಟ್ ಆಫ್ ಉಪಹಾರ ಅವ್ರಿಗೆ ಬ್ಯುಸಿ ಇರ್ತಾರೆ, ಅವ್ರಿಗೆ ಕೊಡಿ, ಮತ್ತೆ ಮೆಸೇಜ್ ಮಾಡಿ, ಅವ್ರು ನೋಡಿ ರಿಟರ್ನ್ ಕೊಡ್ತಾರೆ. ಇಬ್ರು ಅಷ್ಟೇ, ಹೋಮ್ ಅಕ್ಕ ಮತ್ತೆ ಕಿಚನ್ ವ್ಲಾಗ್ ಅಕ್ಕ, ಇಬ್ರು ಗಿಫ್ಟ್ ಕೊಡಿ, ಮೆಸೇಜ್ ಮಾಡಿ.
ಟೇಸ್ಟ್ ಆಫ್ ಉಪಹಾರ ಈಗ ಲೈವ್ ಬರ್ತಾ ಇದೆ, ಆದ್ದರಿಂದ
ಅವ್ರು ಇವಾಗ ಲೈವ್ ಶುರು ಮಾಡಿದ್ರು.
ಟೇಸ್ಟ್ ಆಫ್ ಉಪಹಾರ.
ಬ್ಯುಸಿ ಇರ್ತಾರೆ ಅವರು, ಮೆಸೇಜ್ ನೋಡಿ ಖಂಡಿತ ರಿಪ್ಲೈ ಮಾಡ್ತಾರೆ.
ಓಕೆ ಓಕೆ, ಯಾರೋ ಒಬ್ಬರು ಬಂದಿದ್ದೀರಾ, ಧನ್ಯವಾದಗಳು. ಯಾರೋ ಒಬ್ಬರು ಬಂದಿದ್ದೀರಾ, ಏನು ನಿಮ್ಮ ಹೆಸರು ಕಮೆಂಟ್ ಮಾಡಿ, ಎಲ್ಲಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ ದಯವಿಟ್ಟು. ಟೇಸ್ಟ್ ಆಫ್ ಉಪಹಾರ ಈಗ ಲೈವ್ ಬರ್ತಾ ಇದೆ. Okay done. Taste of ಉಪಹಾರ ಟೇಸ್ಟ್ ಆಫ್ ಉಪಹಾರ ಲೈವ್ ಬರ್ತಾ ಇದೆ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಟೇಸ್ಟ್ ಆಫ್ ಉಪಹಾರ ಈಗ ಲೈವ್ ಬರ್ತಾ ಇದೆ ಆದ್ರಿಂದ ಅಂತಿದ್ದಾರೆ.
The great Kolar.
Message ಮಾಡಿ, ಟೇಸ್ಟ್ ಆಫ್ ಉಪಹಾರಗೆ ಮೆಸೇಜ್ ಮಾಡಿದ್ರೆ ಗಿಫ್ಟ್ ರಿಟರ್ನ್ ಪಕ್ಕಾ ಕೊಡ್ತಾರೆ.
Okay done ಆಯಿತು. ಯಾರು ಇವ್ರ ಹೆಸರು?
ಹಾಯ್ ಅಕ್ಕ, ನಮ್ಮ ಅಕ್ಕ ಬಂದ್ರು ಈಗ ಹೊಸದಾಗಿ.
ಗ್ರೋ ಓಮ್ ಕಿಚನ್ ವ್ಲಾಗ್ಸ್.
ನಿಮ್ಮ ಹೆಸರು ಅಷ್ಟು ಉದ್ದ ಇದೆ, ನಂಗೆ ಓದಕ್ ಬರ್ತಾ ಇಲ್ಲ.
ಹಾಂ, ಧನ್ಯವಾದಗಳು ಕಮೆಂಟ್ ಮಾಡಿ.
ಕುಕಿಂಗ್ ಬ್ಲಾಗ್ ಅಕ್ಕ. ಹಾಯ್ ಬಾನು ಸಿಸ್ಟರ್ ಅಂತಿದ್ದಾರೆ. The great Kolar ಅವರಿಗೆ ಗಿಫ್ಟ್ ಕೊಡಿ.
ಇದರಲ್ಲಿ ಏನು ಗೊತ್ತಾಗ್ತಾ ಇಲ್ಲ ಇವತ್ತು
ಹೌದು ಹೌದು, 20 ಲೈಕ್ ಆಯ್ತಾ? Thank you so much.
ಪ್ರತೀಗ, ಏನು ಮೆಸೇಜ್ ಬರ್ತಾ ಇಲ್ಲ?
ಯೂನಿಫಾರ್ಮ್ ಕೊಡ್ತೀನಿ ಬನ್ನಿ.
ಯಾಕೋ ಏನೋ ಆಗಿದೆಯಪ್ಪ, ಮೆಸೇಜ್ ಗೊತ್ತಾಗ್ತಾ ಇಲ್ಲ ಇದು. ಯಾಕಿದು ಮೆಸೇಜ್ ಏನು ಬರ್ತಾನೆ ಇಲ್ಲ? ಏನಾಯ್ತು ಇವತ್ತು ನನ್ನ ಜೊತೆಲಿ? ಹಾಂ, ಏನು ಮೆಸೇಜ್ ಬರ್ತಾ ಇಲ್ಲ, ಏನು ಕಮೆಂಟ್ಸ್ ಬರ್ತಾ ಇಲ್ಲ ಇದರಲ್ಲಿ.
ನನಗೂ ಯಾರ್ಯಾರು ಗಿಫ್ಟ್ ಕೊಟ್ಟಿಲ್ಲ, ಕೊಟ್ಟು
ಹಾಂ, ಏನಿದು, ಯಾಕೆ ಹಿಂಗಾಯಿತು? ಏನೋ ಸೆಟ್ಟಿಂಗ್ ಪ್ರಾಬ್ಲಮ್ ಇಟ್ಕೊಂಡಿದ್ದೀನ ನಾನು?
ಲೈವ್ ಎಂಡ್ ಆದ್ಮೇಲೆ
ಏನು ಬರ್ತಾ ಇಲ್ಲಪ್ಪ, ಏನೋ ಸೆಟ್ಟಿಂಗ್ ಪ್ರಾಬ್ಲಮ್ ಮಾಡ್ಕೊಂಡಿದ್ದೀನಿ ನಾನು ಹಂಗಾದ್ರೆ.
ಅವ್ರಿಗೆ ಗಿಫ್ಟ್ ಕೊಡಿ.
ಯಾಕೋ ಏನೋ ಕಾಮೆಂಟ್ಸ್ ಬರ್ತಾಯಿಲ್ಲ. ಕಾಮೆಂಟ್ಸ್ ಆಫ್ ಮಾಡಿಬಿಟ್ಟಿದ್ದೀನಿ ನಾನು ಮೋಸ್ಟ್ಲಿ. ನಾನು ಮತ್ತೆ ಬರ್ತೀನಿ. ಕಾಮೆಂಟ್ಸ್ ಆಫ್ ಮಾಡಿಬಿಟ್ಟಿದ್ದೀನಿ ಎಲ್ಲ ಮೋಸ್ಟ್ಲಿ. ಮತ್ತೆ ಹೋಗಿ ಮತ್ತೆ ಹಿಂದಕ್ಕೆ ಬರ್ತೀನಿ ಅದುವರೆಗೂ.